ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇದು ಕೇವಲ ದೇವಾಲಯವಲ್ಲ, ಇದು ಶಕ್ತಿಯ ಪ್ರಕಾಶಮಾನ ದೀಪ. ಸಮುದ್ರ ಮಟ್ಟದ ಮೇಲೊಂದು ಶಕ್ತಿಪೀಠ. ಇಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲಿ ದೈವಿಕ ಶಕ್ತಿ, ಪ್ರತಿಯೊಂದು ತೀರ್ಥದಲ್ಲಿ ಪವಿತ್ರತೆ ತುಂಬಿರುತ್ತದೆ. ಈ ದೇವಿಯ ದರ್ಶನ ಪಡೆದರೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋ ನಂಬಿಕೆ ಇಂದಿಗೂ ಜೀವಂತವಾಗಿದೆ. ಪರಶುರಾಮನಿಂದ ಸ್ಥಾಪಿತವಾದ ಈ ಕ್ಷೇತ್ರವು ಮಧ್ವಾಚಾರ್ಯರಿಗೂ ಪ್ರೀತಿಯ ಸ್ಥಳವಾಗಿತ್ತು. ಬೆಟ್ಟದ ಮೇಲೆ ಕಿರಿದಾದ ದಾರಿಯಲ್ಲಿ ಏರಿ ಬಂದಾಗ ದೇವಿಯ ದರ್ಶನ ಮಾತ್ರವಲ್ಲ, ದೈವಿಕ ಶಾಂತಿಯ ಅನುಭವವು ನಮ್ಮನ್ನು ಆವರಿಸಲಿದೆ. ಇಲ್ಲಿ ಪ್ರತಿಯೊಂದು ಕಲ್ಲು, ತೀರ್ಥ, ಗೋಪುರಗಳೆಲ್ಲವೂ ನೂರು ಕಥೆಯ ಆಧಾರ. ಈ ವಿಡಿಯೋದಲ್ಲಿ ನಾವು ಈ ಶಕ್ತಿಪೀಠದ ಇತಿಹಾಸ, ಆಧ್ಯಾತ್ಮಿಕ ಮಹತ್ವ ಮತ್ತು ಇತರ ಆಕರ್ಷಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. Kunjarugiri ಕರ್ನಾಟಕದ ಉಡುಪಿ ಜಿಲ್ಲೆಯ ಒಂದು ಗ್ರಾಮ. ಇದು ಉಡುಪಿ ನಗರದಿಂದ 11 ಕಿಲೋಮೀಟರ್ ದೂರದಲ್ಲಿರುವ ಶಂಕರ್ಪುರದ ಸಮೀಪದಲ್ಲಿದೆ. ಈ ಗ್ರಾಮದ ಪ್ರಮುಖ ಆಕರ್ಷಣೆಯೆಂದರೆ Durga Betta ಎಂದು ಕರೆಯಲ್ಪಡುವ ಬೆಟ್ಟ. ಇದರ ಮೇಲೆ ದುರ್ಗೆಯ ದೇವಾಲಯವಿದೆ. ಇಲ್ಲಿನ ದೇವಿಯನ್ನು ಸ್ಥಳೀಯರು ತುಳು ಭಾಷೆಯಲ್ಲಿ ಕುಂಜಾರಮ್ಮ ಎಂದು ಕರೆಯುತ್ತಾರೆ. Kunjarugiri, ದುರ್ಗಾ ಬೆಟ್ಟ ಮತ್ತು ವಿಮಾನಗಿರಿ ಎಂಬ ಹೆಸರುಗಳಿಂದ ಜನಪ್ರಿಯವಾಗಿರುವ ಎತ್ತರದ ಬೆಟ್ಟದ ಮೇಲೆ ದುರ್ಗಾ ದೇವಾಲಯದಿಂದಾಗಿ ಈ ಸಣ್ಣ ಗ್ರಾಮವು ತನ್ನ ಪವಿತ್ರತೆಗೆ ಹೆಸರುವಾಸಿಯಾಗಿದೆ. ಎತ್ತರದ ಬೆಟ್ಟಗಳು, ಶ್ರೀ ದುರ್ಗಾ ಮತ್ತು ಪರಶುರಾಮ ದೇವರ ವಾಸಸ್ಥಾನಗಳು ಕುಂಜಾರನಂತೆ ಅಂದರೆ ಆನೆಯಂತೆ ಕಾಣುತ್ತದೆ. ಈ ಸ್ಥಳವನ್ನು ಕುಂಜಾರ್ಗಿರಿ ಅಥವಾ Kunjarugiri ಎಂದು ಕರೆಯಲಾಗುತ್ತದೆ. ಜಗನ್ಮಾತೆ ದುರ್ಗೆಯನ್ನು ಪರಶುರಾಮನು ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಿದಾಗ ಪುಷ್ಪನಮನ ಸಲ್ಲಿಸಲು ದೇವತೆಗಳು ವಿಮಾನದಿಂದ ಬಂದ ಕಾರಣ ಇದನ್ನು ವಿಮಾನಗಿರಿ ಎಂದು ಸಹ ಕರೆಯಲಾಗುತ್ತದೆ. ದೇವಿ ದುರ್ಗೆಯ ಮೂರ್ತಿ ಬಹಳ ಪುರಾತನವಾಗಿದ್ದು, ದೇವಾಲಯದ ಸುತ್ತಲೂ 4 ಪುಣ್ಯತೀರ್ಥಗಳಿವೆ. ಅವುಗಳು ಧನುಷ್ ತೀರ್ಥ, ಗದಾತೀರ್ಥ, ಬಾಣತೀರ್ಥ ಮತ್ತು ಪರಶುತೀರ್ಥ. ಭಗವಾನ್ ವಿಷ್ಣುವಿನ ಅವತಾರವಾದ ಪರಶುರಾಮರು ದೇವಿ ಆದಿಶಕ್ತಿಯ ಗೌರವಾರ್ಥವಾಗಿ ಈ ದೇವಾಲಯವನ್ನು ನಿರ್ಮಿಸಿದರೆಂದು ನಂಬಲಾಗಿದೆ. ಪರಶುರಾಮರು ಕೇರಳವನ್ನು ರಚಿಸಿದಾಗ ಸಮುದ್ರದಿಂದ ಮುತ್ತೊಂದನ್ನು ಪಡೆದುಕೊಂಡರೆಂದು, ಆ ಮುತ್ತಿನಿಂದ ಮೂಗುತಿಯನ್ನು ತಯಾರಿಸಿ ಕುಂಜಾರಮ್ಮನ ತೊಟ್ಟಿಲನ್ನು ಅಲಂಕರಿಸಿದರೆಂದು ಹೇಳಲಾಗುತ್ತದೆ. ಇಲ್ಲಿ ದುರ್ಗಾದೇವಿಯು ಚತುರ್ಭುಜದ ರೂಪದಲ್ಲಿರುತ್ತಾಳೆ. ಇದರರ್ಥ 4 ಕೈಗಳು. ಮೇಲಿನ ಕೈಗಳು ರಕ್ಷಣೆಯ ಸಂಕೇತವಾದ ಶಂಖ ಮತ್ತು ಚಕ್ರವನ್ನು ಹಿಡಿದಿದ್ದರೆ, ಕೆಳಗಿನ ಕೈಗಳು ದುಷ್ಟ ಸಂಹಾರದ ಸಂಕೇತವಾದ ಬಿಲ್ಲು ಮತ್ತು ತ್ರಿಶೂಲವನ್ನು ಹಿಡಿದಿರುತ್ತದೆ. ದೇವಿ ದುರ್ಗೆಯ ಮೂರ್ತಿ ಬಹಳ ಪುರಾತನವಾಗಿದ್ದು, ದೇವಾಲಯದ ಸುತ್ತಲೂ 4 ಪುಣ್ಯತೀರ್ಥಗಳಿವೆ. ಅವುಗಳು ಧನುಷ್ ತೀರ್ಥ, ಗದಾತೀರ್ಥ, ಬಾಣತೀರ್ಥ ಮತ್ತು ಪರಶುತೀರ್ಥ.
ನವರಾತ್ರಿಯ 9 ದಿನಗಳಲ್ಲಿ ನವದುರ್ಗ ಕಲ್ಪೋಕ್ತ ಪೂಜೆಯನ್ನು ನಡೆಸಲಾಗುತ್ತದೆ. ಮಾಘ ಶುದ್ಧ ಪೂರ್ಣಿಮಾ ದಿನದಂದು ವಾರ್ಷಿಕ ರಥೋತ್ಸವವನ್ನು ಶ್ರದ್ಧಾಭಕ್ತಿಯಿಂದ ಅದ್ಧೂರಿಯಾಗಿ ನಡೆಸಲಾಗುತ್ತದೆ. Kunjarugiri ದೇವಸ್ಥಾನದಲ್ಲಿ 32 ಅಡಿ ಎತ್ತರದ ಮಧ್ವಾಚಾರ್ಯರ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಉಡುಪಿಯಲ್ಲಿರುವ Kunjarugiri ಶ್ರೀ ದುರ್ಗಾದೇವಿ ದೇವಸ್ಥಾನವು ಸಾಮಾನ್ಯವಾಗಿ ಬೆಳಿಗ್ಗೆ 5:30ರಿಂದ ರಾತ್ರಿ 8 ಗಂಟೆಯವರೆಗೆ ತೆರೆದಿರುತ್ತದೆ. ಇದು ಕುಂಜಾರುಗಿರಿಯ ದೇವಿಯ ಪವಿತ್ರತೆ, ಶಕ್ತಿಯ ಪ್ರಸಾರ ಮತ್ತು ನಂಬಿಕೆಯ ದಿವ್ಯಯಾತ್ರೆ. ದೇವಿಯ ದರ್ಶನದಿಂದ ಮನಸ್ಸಿಗೆ ಶಾಂತಿ, ಆತ್ಮಕ್ಕೆ ಶಕ್ತಿ ದೊರಕುತ್ತದೆ ಅನ್ನೋದು ಇಲ್ಲಿ ತೋರಿಸಿಕೊಳ್ಳುವ ನಿತ್ಯ ಸತ್ಯ. ಇಷ್ಟೆಲ್ಲ ಅನುಭವಿಸಿದ ಮೇಲೆ ಈ ದೇವಾಲಯಕ್ಕೆ ಒಂದು ಸಲ ಭೇಟಿ ಕೊಡುವುದು ನಮ್ಮ ಜೀವನದ ಶ್ರೇಷ್ಠ ಕ್ಷಣವಾಗಬಹುದು. ಇಂತಹ ಪವಿತ್ರ ಸ್ಥಳಗಳ ಬಗ್ಗೆ ಮತ್ತಷ್ಟು ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದುರ್ಗಾದೇವಿಯ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ಧನ್ಯವಾದಗಳು.